ರಂಜಾನ್ ಮುಸಲ್ಮಾನ್ ಬಾಂಧವರ ಒಂದು ವಿಶೇಷ ಹಬ್ಬ. ಈ ಹಬ್ಬದಲ್ಲಿ ಬಹಳಷ್ಟು ವಿಶೇಷಗಳಿರುತ್ತೆ. ಬಹಳಷ್ಟು ವಿಶೇಷ ರೀತಿಯಲ್ಲಿ ಮುಸಲ್ಮಾನ್ ಬಾಂಧವರು ತಮ್ಮ ಸಂಘ ಪರಿವಾರಗಳೊಂದಿಗೆ ಈ ಹಬ್ಬವನ್ನು ಒಟ್ಟಿಗೆ ಆಚರಿಸುವಂಥ ಒಂದು ವಿಶೇಷತೆಯನ್ನು ನಾವು ನೋಡ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಶುಗರ್ ಟೌನ್ನ ಬಡಾವಣೆಯಲ್ಲಿ ವಿಭಿನ್ನ ರೀತಿಯಲ್ಲಿ ರಂಜಾನ್ ಆಚರಣೆ ಮಾಡೋ ಮುಖಾನ ಒಂದು ಗಮನ ಸೆಳೆದರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವರು ಮಾಡ್ತಾ ಇರುವಂಥದ್ದು ಬಹಳ ವಿಶೇಷ. ಎಲ್ಲ ಅಲ್ಲಿ ಆ ಏರಿಯಾಗೆ ಸಂಬಂಧಪಟ್ಟಂತೆ ಎಲ್ಲ ಹಿಂದೂ ಜನಾಂಗಗಳು, ಎಲ್ಲ ಕ್ರಿಶ್ಚಿಯನ್ ಜನಾಂಗ, ಎಲ್ಲ ಪ್ರತಿಯೊಬ್ಬರೂ ಒಳಗೂಡಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಭಾಳ ವಿಶೇಷವಾಗಿದೆ. ಆ ನಿಟ್ಟಿನಲ್ಲಿ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದಾರೆ ಅಂತಂದರೆ, ಪ್ರತಿಯೊಬ್ಬರಿಗೂ ಕೂಡ ಸಿಹಿ ಹಂಚೋ ಮುಖಾಂತರ, ಸ್ವೀಟ್ ಬಾಕ್ಸ್ ಹಂಚೋ ಮುಖೇನ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಮಾಡ್ತಾ ಬರ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಈ ಶುಗರ್ ಟೌನ್ನ ಬಡಾವಣೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಬ್ಬದ ರೀತಿಯಲ್ಲಿ ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಈ ರಂಜಾನ್ ಹಬ್ಬದ ಪ್ರಯುಕ್ತ ಪ್ರತಿಯೊಬ್ಬರಿಗೂ ಕೂಡ ಇದು ಹಬ್ಬವಾಗಿರಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ, ಸಹಬಾಳ್ವೆ ಸಮಬಾಳ್ವೆ ಅನ್ನೋ ಒಂದು ದೃಷ್ಟಿನಲ್ಲಿ ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಾ ಬರ್ತಾ ಇರುವಂಥದ್ದು. ಇದು ಎಲ್ರಿಗೂ ಕೂಡ ಇಡೀ ಮಂಡ್ಯದಲ್ಲಿ ಎಲ್ರಿಗೂ ಕೂಡ ಗಮನ ಸೆಳೆದಿದೆ. ಆ ನಿಟ್ಟಿನಲ್ಲಿ ಕೌನ್ಸಿಲರ್ ಆದಂತಹ 5ನೇ ವಾರ್ಡ್ನ ಕೌನ್ಸಿಲರ್ ಆದಂತಹ ನಹೀಮ್ ಅವರಿದ್ದರು, ಹಾಗೆ ಶುಗರ್ ಟೌನ್ನ ಶಂಕರಣ್ಣ ಅನ್ನುವಂಥವ್ರಿದ್ದರು, ಹಾಗೆ ಅಲ್ಲಿಯ ಮೌಲ್ಯಗಳು ಮತ್ತು ಅಲ್ಲಿಯ ಸಂಘ ಪರಿವಾರದವರು ಈ ಒಂದು ವಿಶೇಷತೆಯನ್ನು ಬಹಳ ಸಂಭ್ರಮದಿಂದ ಸಂಭ್ರಮಾಚರಣೆಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ರಂಜಾನ್ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಇವತ್ತೇನು ಶುಗರ್ ಟೌನಲ್ಲಿ ಇವತ್ತೆಲ್ಲ ಜಮಾತೆ ಉಲ್ಮಾ ಅಂದ್ಬಿಟ್ಟು ಏನೋ ಅವ್ರದ್ದು ಇದೆ, ಆ ರೀತಿಯಲ್ಲಿ ಇವತ್ತು ಶುಗರ್ ಟೌನಲ್ಲಿ ಸಿಹಿ ವಿತರಣೆಗಳನ್ನ ಮಾಡ್ತಾಯಿದ್ರು. ನಮ್ಮ ಮುಫ್ತಿ ಸಾಹೇಬರಂಥ ಗುರುಗಳು, ನಮ್ಮ ಶಂಕರಣ್ಣ ಅವರು ಎಲ್ಲರೂ ಕೂಡ ಇಲ್ಲಿ ಬಂದು ನೋಡಿದೆ. ಸ್ವೀಟ್ ಎಲ್ಲ ಮನೆ ಮನೆಗೆ ಪ್ರತಿಯೊಂದು ವರ್ಷವೂ ಕೂಡ ಸ್ವೀಟ್ ವಿತರಣೆ ಮಾಡೋ ಪ್ರೋಗ್ರಾಮ್ನ ಮಾಡ್ತೀವಿ ನಾವು, ಬನ್ನಿ ಅಂತ ಈ ವರ್ಷ ನಾನು ಕರೆದ್ರು. ಆಯಿತು ಬರ್ತೀನಿ ಅಂದ್ಬಿಟ್ಟು ಬಂದೆ. ನೋಡಿದ್ರೆ ನನಗೆ ಮನಸ್ಸಿಗೆ ತುಂಬ ಖುಷಿ ಅನ್ನಿಸ್ತು. ಎಲ್ಲ ನಾವು ಒಂದೊಂದೊಂದು ರೀತಿಲಿ ಎಲ್ಲ ಇವತ್ತೇನು ಈ ಇಡೀ ರಾಜ್ಯದಲ್ಲಿ ಮಾಡಬೇಕು ಈ ಥರ ಎಲ್ಲ. ಇವತ್ತು ನಾನು ಎಲ್ಲ ನಮ್ಮ ಉಗಾದಿ ಹಬ್ಬ ಬರ್ಬೋದು, ಸಂಕ್ರಾಂತಿ ಹಬ್ಬ ಬರ್ಬೋದು, ಎಲ್ಲರ ಮನೆಗೆ ಊಟಕ್ಕೆ ಹೋಗ್ತೀವಿ, ನಮ್ಮ ಮನೆಗೆ ಅವ್ರು ಊಟಕ್ಕೆ ಬರ್ತಾರೆ. ಒಂದು ಪ್ರೀತಿ ವಿಶ್ವಾಸ, ಒಂದು ಅಣ್ಣ ತಮ್ಮದಿರೋ ಬಾಂಧವನ ಈ ಶುಗರ್ ಟೌನಲ್ಲಿ ಇವತ್ತು ನಮ್ಮ ಸಮಾಜದವರು ಎಲ್ಲ ಮಾಡ್ತಾರೆ. ನನಗೆ ಎಷ್ಟು ಖುಷಿ ಬಂತು. ಅದನ್ನು ಇದೇ ರೀತಿಲಿ ಇಡೀ ರಾಜ್ಯದಲ್ಲಿ, ಇಡೀ ಕರ್ನಾಟಕದಲ್ಲಿ ಇದೇ ರೀತಿಲಿ ಇವತ್ತು ನಡೀಲಿ, ಒಂದು ನೆಮ್ಮದಿ ಶಾಂತಿ. ಈ ಮಳೆ ಇಲ್ಲ, ಇವತ್ತು ಬರಗಾಲ ಬಂದದೆ ಇಡೀ ನಮ್ಮ ರಾಜ್ಯದಲ್ಲಿ. ನಮ್ಮ ಅತಿ ಹೆಚ್ಚು ನಮ್ಮ ಮಂಡ್ಯ ಜಿಲ್ಲೆಯಂಥ ರೈತರುಗಳು ಇವತ್ತು ಎಲ್ಲರೂ ಕೂಡ ಮಳೆ ಇಲ್ಲದೆ ಇದ್ದಾಗಿರೋದ್ರಿಂದ ಇವತ್ತು ಎಲ್ಲ ನಮ್ಮ ಮಸೀದಿಲಿ ಕೂಡ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ಆ ದೇವರು ಆದಷ್ಟು ಬಿರ್ನೆ ಮಳೆ ಬೀಳಲಿ, ಬೆಳೆ ಆಗಲಿ, ರೈತರಿಗೊಂದು ಉಳು. ರೈತರಿದ್ರೆ ನಾವು, ರೈತರು ಇವತ್ತು ಹಳ್ಳಿಯಿಂದ ಸಿಟಿಗೆ ಬಂದರೆ ನಮ್ಮ ಬಿಸ್ನೆಸ್ ಆಗ್ಬೋದು, ಒಂದು ಕೆಲಸ ಆಗ್ಬೋದು, ಒಂದು ಕಾರ್ಯ ಆಗ್ಬೋದು. ಈ ಬರಗಾಲ ಆದಷ್ಟು ಬಿರ್ನೆ ಭಗವಂತ ತೊಲಗಲಿ, ಈ ರಾಜ್ಯದಲ್ಲಿ ಮಳೆ ಬೀಳ್ದು ಎಲ್ಲರೂ ನೆಮ್ಮದಿಯಿಂದ ಶಾಂತಿಯಿಂದ ಬಾಳಲಿ ಅಂತ ಕೇಳ್ತಾ ನನ್ನ ಮಾತು.
ಓಕೆ.
ನಮಸ್ಕಾರ ಎಲ್ಲ ನಮ್ಮ ಸಕ್ಕರೆ ನಗರದ ಜನತೆಗೆ ಮತ್ತು ನಮ್ಮ ಎಲ್ಲ ಮಂಡ್ಯದ ಜನತೆಗೆ ನಾವು ಶುಭ ಕೋರುವ ಏನೆಂದರೆ, ನಮ್ಮ ಶುಗರ್ ಟೌನಿಂದ, ನಮ್ಮ ಸಕ್ಕರೆ ನಗರದಿಂದ ಪ್ರತಿ ವರ್ಷ ನಾವು ನಮ್ಮ ಹಬ್ಬವನ್ನು ಎಲ್ಲರ ಜೊತೆ ಹಂಚ್ಕೊಂಡು ಆಚರಿಸ್ತೀವಿ. ಸ್ವೀಟ್ ಕೊಟ್ಟು ಮತ್ತು ಹಣ್ಣುಗಳು ಕೊಟ್ಟು, ಆ ಥರ ಎಲ್ಲ ಒಂದೇ ಸೌಹಾರ್ದತೆಯನ್ನು ಕಾಪಾಡೋಕ್ಕೋಸ್ಕರ ನಾವು ಎಲ್ಲ ಪ್ರತಿಯೊಂದು ಪ್ರೀತಿ ವಿಶ್ವಾಸ ಗೆಲ್ಲಬೇಕು. ಅದಕ್ಕೋಸ್ಕರ ಎಲ್ಲರ ಮನಸ್ಸಲ್ಲೂ ಪ್ರೀತಿ ವಿಶ್ವಾಸ ತುಂಬಬೇಕು, ಅದೇ ನಮ್ಮ ಉದ್ದೇಶ. ನಮ್ಮ ಸಕ್ಕರೆ ನಗರ ಮಂಡ್ಯ ಕಡೆಯಿಂದ ಮತ್ತು ನಮ್ಮ ಜಮಿಯತೆ ಉಲಮಾ ಹಿಂದ್, ಮುಖ್ಯವಾಗಿ ನಮ್ಮ ಜಮಿಯತೆ ಉಲಮಾ ಹಿಂದ್ ಮಂಡ್ಯದಿಂದ ನಾವು ಇದನ್ನು ಆಚರಿಸೋಕ್ಕೆ ಇಷ್ಟಪಡ್ತೀವಿ, ಆಚರಿಸ್ತಾ ಇದ್ದೀವಿ.
ಈ ರಂಜಾನ್ ಹಬ್ಬಗಳಲ್ಲಿ ಸ್ವೀಟ್ ಕೊಡುವಂಥದ್ದ?
ಹೌದು, ರಂಜಾನ್ ಹಬ್ಬಗಳಲ್ಲಿ ಮತ್ತೆ ನಮ್ಮ ಈದ್ ಮೀಲಾದು, ನಮ್ಮ ಕರ್ನಾಟಕ ರಾಜ್ಯೋತ್ಸವ ಟೈಮಲ್ಲಿ ಅವಾಗೆಲ್ಲ ಪ್ರತಿ ವರ್ಷನೂ ನಾವು ಸ್ವೀಟ್ಗಳು ಕೊಡ್ತೀವಿ ಅಥವಾ ಹಣ್ಣುಗಳು ಕೊಡ್ತೀವಿ ಅಥವಾ ಸಣ್ಣ ಪದಾರ್ಥ ವಸ್ತುಗಳನ್ನು ಪ್ರತಿಯೊಂದು ಮನೆಗೂ ನಾವು ಕೊಡ್ತೀವಿ. ಯಾತಕ್ಕೆ ಕೊಡ್ತೀವಿ ಅಂದ್ರೆ ಸೌಹಾರ್ದತೆ ಕಾಪಾಡಬೇಕು, ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಮುಂದೆ ನಡಿಬೇಕು, ಭೇದ ಭಾವ ಇಲ್ದೇನೆ. ಪ್ರತಿ ಒಂದು ನಮ್ಮ ಮನಸ್ಸಲ್ಲಿ ಏನಿರ್ಬೇಕಂದ್ರೆ ನಮ್ಮ ಮನೆ ಪಕ್ಕದಲ್ಲಿರೋನು ನಮ್ಮ ಅಣ್ಣ ತಮ್ಮ, ನಮ್ಮ ಅಕ್ಕ ತಂಗಿ, ನಮ್ಮ ತಾಯಿ ಸಮಾನ. ಆ ಥರ ನಾವು ತಿಳ್ಕೊಂಡು ಪ್ರತಿಯೊಂದು ನಾವು ನಮ್ಮ ಜಮಿಯತೆ ಉಲಮಾ ಹಿಂದ್ ಇದೆಯಲ್ಲ, ಅವ್ರ ಕಡೆಯಿಂದ ಈ ರೀತಿ ನಾವು ಆಚರಿಸ್ತೀವಿ.
ಓಕೆ.
ನನ್ನ ಹೆಸರು ಮುಹಮ್ಮದ್ ಮನ್ಸೂರ್, ಸಕ್ಕರೆ ನಗರ, ಮಂಡ್ಯ.
Thank.